Hi friends, welcome back to my YouTube channel yaanaloka. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಹಾಗೆ ಇವತ್ತು ನಾನು ಹೆಚ್ಚು ಕಮ್ಮಿ ಫೈವ್ ಓ ಕ್ಲಾಕ್ ಆಗಿದೆ ಸಂಜೆ. ಈಗಲೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ನನಗಂತೂ ಗೊತ್ತಿಲ್ಲ ಇವತ್ತಿನ ವ್ಲಾಗ್ ಯಾವ ಥರ ಹೋಗುತ್ತೆ ಅಂತ. I hope ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ಇವತ್ತು ದೊಡ್ಡಮ್ಮರೂರ್ಗೆ ಹೋಗಬೇಕು. ಅಮ್ಮ ಕೂಡ ಆನ್ the way ಇದ್ದಾರೆ. ಅವ್ರನ್ನ ಪಿಕ್ ಮಾಡಿಕೊಂಡು ಆಮೇಲೆ ನಾವು ಎಲ್ಲರೂ ಕೂಡ ಹೊರಡ್ತೀವಿ. ನನ್ನ ಮಗಳನ್ನ ತೋರಿಸ್ತೀನಿ ತಡೀರಿ ಯಾವ ಥರ ರೆಡಿ ಆಗಿದ್ದಾಳೆ. ಸರ್ ಯಾನ ರೆಡಿ ಆದ್ಲು. ಮಾನ್ಯ ರೆಡಿ ಆಗಿದ್ದಾಳೆ, ಬಟ್ ಅವಳು ಹೋಗ್ತಿದ್ದಾಳಲ್ಲ ಅಂತ ಹೇಳ್ಬಿಟ್ಟು ಬೆಕ್ಕಿನ ಮರಿ ಎಲ್ಲ ಆಟ ಆಡಿಸ್ತಿದ್ದಾಳೆ ನೋಡಿ ಕೂತ್ಕೊಂಡು. ಫ್ರೆಂಡ್ಸ್, ನಾವೆಲ್ಲ ರೆಡಿಯಾಗಿದ್ದಾಯಿತು. ರವಿಯವರು ಅಂದವೇ ಅಮ್ಮನ್ನ ಪಿಕ್ ಮಾಡಿಕೊಂಡು ಮನೆ ಕರ್ಕೊಂಡು ಬಂದರು. ಅಮ್ಮ ಬಂದಿದ್ದ ನೋಡಿ ಇಬ್ಬರು ಕೂಡ ಓಡೋಗಿ ಅಮ್ಮನ್ನ ತಪ್ಕೋತಿದ್ದಾರೆ. ಅದೇನೋ ಗೊತ್ತಿಲ್ಲ, ಅಮ್ಮನ ಕಂಡ್ರೆ ಇಬ್ಬರಿಗೂ ಅಷ್ಟೇ ತುಂಬಾ ಇಷ್ಟ. ಯಾವಾಗಲೂ ಅಮ್ಮಮ್ಮ ಅಮ್ಮಮ್ಮ ಅಂದ್ಕೊಂಡು ಅಮ್ಮನ ಹಿಂದ್ಗಡೆನೇ ತಿರುಗ್ತಿರ್ತಾರೆ. ಅವ್ರು ಬರ್ತಿದ್ದಾರೆ ಅಂದರೆ ಇವರಿಬ್ಬರಿಗೂ ಅಷ್ಟೇ ತುಂಬಾ ಖುಷಿಯಾಗಿರ್ತಾರೆ. ನಿಂಗೆ ಇಷ್ಟ ಅಲ್ವಾ ಸುನೀರು? ಅಪರೂಪಕ್ಕೆ ಸಿಗುತ್ತೆ.
ಸೀಗೆ ಸೊಪ್ಪು.
ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ ಇದು ಸ್ಮೆಲ್, ಒಬ್ಬೊಬ್ರಿಗೆ ಆಗಲ್ಲ, ಬಟ್ ನಮ್ಗಂತೂ ಫೇವ್ರೇಟ್ ಇದು.
ಎರಡು ಮೊಟ್ಟೆ ಹಾಕಿ ಈರುಳ್ಳಿ ಹಾಕಿ ಹುರಿದು ಬಿಟ್ರೆ.
ಆಹಾ, ಇದೇ ಮೊಳಕೆ ಕಾಳು. ಹಂಗೆ ಒಂದು ಫೋಟೋ ಒಂದು ಫೋಟೋ ಕ್ಲಿಕ್ ಮಾಡಿ ಮುಚ್ಚಳ ಹಾಕ್ಬೇಕು ತಾನೆ.
ಹಾಂ.
ಈ ಮುಚ್ಚಳ ಹಾಕಿದ್ರು ಏನೂ ಆಗಲ್ಲ, ಹಾಕು.
ಹಾಯ್ ಮೇಡಮ್. ಎಲ್ಲ ಹಳ್ಳು ಉಳ್ಕಲ್ಲು. ಅಲ್ಲಿ ಅಲ್ಲಿ ತೋರ್ಸ್ ಮಗಳೇ, ಉದ್ರ ಇರೋದ ತಾ ಹಂಗೆ ತೋರ್ಸ್ಬಾರ್ದು, ಗಬ್ಬು ಅಂತಾರ. ಮೇಲೆ ಇವ್ರೊಬ್ರು ಮುನ್ಸ್ಕೊಂಡ್ ಕೂತಿದಾರೆ. ಯಾಕೆ ಚಿನ್ನಿ ಮುನ್ಸು? ಅಮ್ಮಮ್ಮ ಹಾಗೆ ನನಗಿಲ್ಲಿ ಸೋಡಾ ಅಂದರೆ ತುಂಬಾ ಇಷ್ಟ. ಬೇರೆ ಕಡೆ ಎಲ್ಲ ಅಷ್ಟು ಇಷ್ಟ ಆಗಲ್ಲ ಹಾಸನ ಸಿಟಿ ಒಳಗಡೆ. ಬಟ್ ಹೊಸ ಬಸ್ ಸ್ಟ್ಯಾಂಡ್ ಹತ್ರ ಮತ್ತು ಇಲ್ಲಿ ಬೇಲೂರು ರೋಡಲ್ಲಿ ಇಲ್ಲಂತೂ ತುಂಬಾ ಇಷ್ಟ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ಕೂಡ ಟೇಸ್ಟು. ಈ ಹಿಂದೆ ರವಿಯವರು ಒಂದು ಸಲ ಆ ರೂಟ್ ಕರ್ಕೊಂಡು ಹೋದಾಗ ಕುಡಿಸಿದ್ರು. ಈಗಲೂ ಅದೇ ರೂಟ್ ಹೋದ್ವಲ್ವ, ಚಿನ್ನಿ ಅಲ್ಲಿದೆ ನೋಡು ಅಂತ ಕೇಳಿದ ತಕ್ಷಣ ಓ ನಿಂಗೆ ಇಷ್ಟ ಕುಡಿ ಅಂತ ಹೇಳ್ಬಿಟ್ಟು ಕುಡಿಸ್ತಿದ್ದಾರೆ.
ಹಾಂ, ಆ ಥರ ಹಾಂ, ಅದು ಅದು ಮಾಡಿಸಿ ಅಣ್ಣ.
ಅವ್ರು ಯಾರೂ ಕುಡಿಲಿಲ್ಲ, ಬಟ್ ನಾನು ಒಬ್ಬಳೇ ಕುಡ್ದಿದ್ದು. ಬಟ್ ಅದು ನನಗೆ ಕುಡಿಯೋದಕ್ಕಾಗಲ್ಲ, ಫುಲ್ಲು ಒಂಥರ ತಲೆಗೆ ಹೊಡೆದಂಗೆ ಆಗ್ಬಿಡುತ್ತೆ.
ಹಾಂ ಸರಿ.
ಅರ್ಧಕ್ಕರ್ಧ ವೇಸ್ಟೇ ಆಗ್ಬಿಡ್ತು, ಕೆಳಗಡೆ ಎಲ್ಲ ಚೆಲ್ಲಿ.
ಎಮ್ಮಿ ಎಮ್ಮಿ ತಲೆಗೆ ಹೊಡಿತಾ? ಕುಡಿ ಕುಡಿ, ನಂಗೆ ಬೇಡ ಬೇಡ ಬೇಡ, ನಂಗೆ ಕುಡಿ, ನಾನು ಕುಡ್ದೀನಿ. ಅವಳು ಒಂಚೂರು ಕುಡಿಸು.
ಅವಳು ಹಾಲು ಕರ್ದು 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 ಹಾಲು ಕರ್ದು ಕರ್ದು ಈ ಕೋಲಲ್ಲಿ ಬಂದು ಹಾಕಿದ್ರಲ್ಲ.
<laughs>
ಫಸ್ಟ್ ವರ್ಷ ಕಾಯಿ ಕುಡಿತೀನಿ ಸರ್.
ಕೂತ್ಕೊಳ್ಳಮ್ಮ ಸ್ವಲ್ಪ ಹೊತ್ತು.
ಏನಾನ ಮಾಡಿದ್ದಿ.
ಹಾಗೆ ಮಾನ್ಯಂಗೆ ಈ ನಾಯಿ ಬೆಕ್ಕು ಎಲ್ಲ ಕಂಡ್ರೆ ತುಂಬಾ ಇಷ್ಟ ಅಲ್ವಾ. ನಾಯಿ ನೋಡಿದ ತಕ್ಷಣ ಬಿಸ್ಕತ್ ತೊಗೊಂಡು ಬಂದು ನಾಯಿಗೆ ಹಾಕೋದಕ್ಕೆ ಬರ್ತಿದ್ದಾಳೆ. ಬಟ್ ನಮಗೆ ಭಯ, ಇವಳನ್ನ ಫಸ್ಟ್ ಟೈಮ್ ನೋಡ್ತಿರೋದು ಅದು, ಎಲ್ಲರೂ ಕಚ್ಚಿಬಿಟ್ರೆ ಅಂತ ಭಯ ಪಡ್ತಿದ್ರೆ ಅವಳು ನಮಗಿಂತ ಫಸ್ಟೇ ಚೆನ್ನಾಗಿ ಮಾತಾಡಿಸ್ಕೊಂಡು ಹೋಗ್ತಿದ್ದಾಳೆ ಅಂತೂ ಇಸ್ಕೊಂಡೆ. ಆಮೇಲೆ ಇಬ್ಬರು ಒಟ್ಟಿಗೆ ಹೋಗಿ ಹಾಕೋಣ ಕೊಡು ಮಗಳೇ ಅಂತ ಹೇಳ್ಬಿಟ್ಟು ನೋಡಿ ಯಾವ ಥರ ಅದಕ್ಕೆ ಹಿಂಸೆ ಕೊಡ್ತಿದ್ದಾಳೆ. ಆಮೇಲೆ ಯಾನ ಬಂದು ಮಮ್ಮಿ ನಾನು ಹೆಲ್ಪ್ ಮಾಡ್ತೀನಿ ನಿನಗೆ, ವೀಡಿಯೋ ಮಾಡಿಕೊಡ್ತೀನಿ ಅಂತ ಅವಳೇ ಫೋನ್ ಇಸ್ಕೊಂಡು ವೀಡಿಯೋ ಮಾಡಿಕೊಡ್ತಿದ್ದಾಳೆ. ಬಟ್ ಅವಳಿಗೆ ಇನ್ನೂ ಕ್ಲಿಯರಾಗಿ ಮಾಡೋದಕ್ಕೆ ಬರಲ್ಲ, ಇನ್ನೂ ಚಿಕ್ಕವಳಲ್ವಾ, ಮೊಬೈಲೆಲ್ಲ ಶೇಕ್ ಮಾಡೋದು ಈ ಥರ ಮಾಡ್ತಾಳೆ. ನಿಂಗೆ ಮಾಡೋಕ್ಕೆ ಬರಲ್ಲ ಅಂದರೂ ಕೇಳಲ್ಲ, ಕೊಡು ಮಮ್ಮಿ ಹೆಲ್ಪ್ ಮಾಡ್ತೀನಿ, ನಾನು ಹೆಲ್ಪ್ ಮಾಡ್ತೀನಿ ಅಂತ ಇಸ್ಕೋತಾಳೆ. ಬಟ್ ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ತಾಳಲ್ವ, ಅದೇ ಒಂಥರ ಖುಷಿ. ಅದಾದಮೇಲೆ ಸಂಜೆ ಆಯ್ತಲ್ವ, ಎಲ್ಲರೂ ಕೂಡ ಕೂತ್ಕೊಂಡು ಆಚೆ ಕಡೆ ಮಾತಾಡ್ತಿದ್ವಿ. ಹಾಗೆ ಸಂಜೆ ಆದಮೇಲೆ ಕೋಳಿಗಳಿಗೂ ಕೂಡ ಹೀಟ್ ಹಾಕಬೇಕು ಅಂತ ಹೇಳ್ಬಿಟ್ಟು ಡ್ರಮ್ ಒಳಗೆ ಸೌದೆ ಎಲ್ಲ ಹಾಕ್ಬಿಟ್ಟು ಬೆಂಕಿ ಹಾಕಿ ಸ್ವಲ್ಪ ಕೆಂಡನ ಮಾಡ್ತಾರೆ. ಅದರಿಂದ ಕೋಳಿ ಮರಿಗೆ ಕೋಳಿ ಮರಿಗಳಿಗೆ ಕಾವಿದ್ದಂಗೆ ಆಗುತ್ತೆ. ಇನ್ನು ಚಿಕ್ಕ ಮರಿಗಳಲ್ವ, ಒಂದು ಸೆವೆನ್ ಡೇಸ್ ಏನೋ ಹೀಟಲ್ಲಿ ಇಡಬೇಕು ಅಂತ ಹೇಳ್ಬಿಟ್ಟು ಆ ಥರ ಮಾಡ್ತಾರೆ. ಎರಡು ಡ್ರಮ್ಗೂ ಕೂಡ ಉರಿ ಹಾಕ್ತಿದ್ರು ಸ ಕಾವು ಕೊಡೋದಕ್ಕೆ ಅಂತ ಹೇಳ್ಬಿಟ್ಟು. ಒಂದು ತೌಸಂಡ್ ಏನೋ ಇದ್ದಾವೆ ಇವು. ಚೆನ್ನಾಗಿದ್ದು ಪುಟ್ ಪುಟ್ ಮರಿ, ಹಿಡ್ಕೊಳಕ್ಕಂತೂ ತುಂಬಾ ಖುಷಿ ಆಗುತ್ತೆ ಪುಟಾಣಿ ಮರಿಗಳ್ನ. ನಮ್ಮ ಯಾನ ಒಂದು ಇಟ್ಕೊಡು ಅಂತ ಹೇಳ್ಬಿಟ್ಟು ಕೊನೆಗೆ ಒಂದು ಮರಿನ ಇಟ್ಕೊಂಡ್ಲು.
ಹೋಗಿ ಹಿಡ್ಕೋ, ಒಳಗೆ ಹೋಗಿ ಪಾಪ.
ಹಾಗೆ ಫ್ರೆಂಡ್ಸ್, ನಮ್ಮ ಬ್ಯಾಡ್ ಲಕ್ಕೋ ಏನೋ ಗೊತ್ತಿಲ್ಲ, ನಾವು ಹೋಗಿದ್ದ ದಿನನೇ ತುಂಬ ಮಳೆ ಆಯಿತು. ಹಾಗೆ ಕರೆಂಟ್ ಕೂಡ ಇರಲಿಲ್ಲ, ಟಿ ಸಿ ಕೂಡ ಡಮ್ ಅಂದ್ಬಿಡ್ತು. ಆ ಸೌಂಡ್ಗೆ ತುಂಬಾ ಭಯ ಆಗ್ಬಿಡ್ತು, ಅಷ್ಟು ಜೋರಾಗಿ ಟಿ ಸಿ ಡಮ್ ಅಂತು. ಅದಾದಮೇಲೆ ಕತ್ತಲಲ್ಲೇ ಅಡುಗೆ ಎಲ್ಲ ಮಾಡಿಕೊಂಡು ನಮ್ಮ ದೊಡ್ಡಮ್ಮ ಕಷ್ಟಪಟ್ಟು ಅಡುಗೆ ಮಾಡಿ ಎಲ್ಲ ಊಟ ಮುಗಿಸ್ಕೊಂಡು ಹೊರಟ್ವಿ. ಈ ವಿಡಿಯೋ ಬಂದು ಬೆಳಗ್ಗೆ ಎದ್ದಾದಮೇಲೆ ಮಾಡಿರುವಂಥ ವಿಡಿಯೋ. ಯಾನ ಹೋಮ್ವರ್ಕೆಲ್ಲ ಅಮ್ಮನ ಕೈಲಿ ತೋರಿಸ್ಕೊಂಡು ಎಲ್ಲ ಮಾಡ್ತಿದ್ದಾಳೆ. ನಾವಿದ್ದಾಗ ಏನೂ ಇಲ್ಲ, ಅವಳ ಪಾಡಿಗಳು ಮಾಡ್ಕೋತಿರ್ತಾಳೆ. ಬಟ್ ಅಮ್ಮಮ್ಮನ ನೋಡಿದ ತಕ್ಷಣ ಅವಳಿಗೆ ಏನಾದ್ರು ಒಟ್ಟು ಅಮ್ಮಮ್ಮನ ಕೈಲಿ ಮಾಡಿಸ್ತಿರ್ಬೇಕು.
<laughs>
ಹಾಗೆ ಇವತ್ತು ತಿಂಡಿಗೆ ರೊಟ್ಟಿ ಮಾಡೋಣ ಅಂದರೆ ರವಿ ಅವ್ರ ಕಡೆ ಮಾಡ್ತಾರಲ್ವ ಬಳಿಯ ರೊಟ್ಟಿ, ಅದನ್ನು ಮಾಡೋಣ ಅಂತ ಹೇಳ್ಬಿಟ್ಟು ಅದನ್ನು ರೆಡಿ ಮಾಡ್ಕೋತಿದ್ದೀನಿ. ಹಾಗೆ ದೊಡ್ಡಮ್ಮ ಬರಬೇಕಾದ್ರೆ ಚಿಕನ್ ಗ್ರೇವಿ ಕೊಟ್ಟು ಕಳಿಸಿದ್ರು, ಅದಕ್ಕೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ರೊಟ್ಟಿನ ಮಾಡ್ಕೋತಿದ್ದೀನಿ. ಸೊ ಫ್ರೆಂಡ್ಸ್, ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸೊ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಬಾಯ್ ಬಾಯ್.